kbjnl ಅಧಿಕಾರಿಗಳು ರೈತರಿಂದ ಯಾವುದೇ ನೀರಿನ ಬೇಡಿಕೆ ಇಲ್ಲ ಎಂಬ ಪತ್ರಿಕಾಗೋಷ್ಠಿ ಹೇಳಿಕೆಯನ್ನು ಖಂಡಿಸಿ ಇಂದು ರೈತರು ಈ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಮಾತನಾಡಿ, ಕಾಲುವೆ ಕಾಮಗಾರಿಯ ನೆಪದಲ್ಲಿ ರೈತರಿಂದ ಯಾವುದೇ ನೀರಿನ ಬೇಡಿಕೆ ಇಲ್ಲವೆಂದು ಅಧಿಕಾರಿಗಳು ತಪ್ಪು ಸಂದೇಶ ನೀಡಿದ್ದು ರೈತರನ್ನು ಹಾಳು ಮಾಡುತ್ತಿದ್ದು, ಆದ ಕಾರಣ ಕೂಡಲೇ ಎಲ್ಲ ಕಾಲುವೆಗಳಿಗೆ ತಕ್ಷಣ ನೀರು ಹರಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಪತ್ರಿಕೆ ನೀವು ಇಲ್ಲಪ್ಪ ರೈಟಿಂಗ್ ಕೊಟ್ಬಿಡ್ರಿ.
ವಿಭಾಗದ ನಮಗೆ
ನಾವು ಹ್ಯಾಂಗ ಮಾಡ್ರಿ? ಯಾವ ರೈತರು ನಿಮ್ಗೆ ಹೇಳಿದ್ರು ಹೇಳ್ರಿ. ಯಾವ ರೈತರು ಇಂತ ಮಳೆ ಆಗೈತಿ, ಬೆಳೆ ಇಲ್ಲ, ಚಲೋ ಐತಿ, ಯಾರು ಹೇಳಿದ್ರು ಹೇಳ್ರಿ? ಅದು ಏನ್ ಹೇಳಿ ಜಿಲ್ಲಾದ ರೈತರು ಹೊಯ್ಕೊಳತ್ತಾರ, ನೀರಿಲ್ಲ, ಮಳೆ ಇಲ್ಲ. ನೀವು ಸಾಕ್, ನೀವು ಹೇಳಿಕೆ ಯಾಕೆ ಕೊಡ್ತೀರಿ ನೀವು?
ಹೇಳಿಕೆ ಕೊಟ್ಟಿಲ್ಲ.
ಒಳ್ಳೇದು ಹೆಂಗ್ ಕೊಡ್ರಿ? ಲೆಟರ್ ಕೊಡ್ತಾರ, ಒಂದು ಲೆಟರ್ ಇಶ್ಯೂ ಮಾಡ್ರಿ ತಗೋರಿ. ಲೆಟರ್ ಕೊಡ್ಸಲ್ಲ ಇಲ್ಲ, ಲೆಟರ್ ಕೊಡ್ರಿ ನೀವು. 6,000 ಬಿಡಂಗಿಲ್ಲ, ರೈತರು ಸಾವಿರ ಹೋಗ್ತಿರ್ತಾರೆ ನೀವು. ನೀವು ಲೆಟರ್ ಕೊಡ್ರಿ, ಅದನ್ನ ಕ್ಷಮಾಪಣೆ ಮಾಡಿ ಲೆಟರ್ ಕೊಟ್ಟೆ ಪ್ರೆಸ್ಸಿಗೆ. ನಾನು ಕೊಟ್ಟಿದ್ದು ತಪ್ಪಾಗ್ಯಾವ, ಕೊಟ್ಟಿದ್ದ ಹಿಂದೆ ತಗೋತೀರಿ ಅಂತ ಹೇಳ್ರಿ ಹೇಳಿಕೆ. 4,000 ಬಿಡಂಗಿಲ್ರಿ. ಈ ಹುಡುಗಾಟ ಏನು ರೈತರು ಹುಡುಗಾಟ
ಈ ರೈತರು ಸುಲಿಗೆ
ಅಲ್ಲ, ಮೊನ್ನೆ ಬಂದು ಮನವಿ ಕೊಟ್ಟು
ಏನ್ ನಮ್ಮ ಮನೆಗೆ ಹೋಗಿ ಅವ್ರು ಬೆಂಗಳೂರಿಗೆ ಹೋಗಿ ಕೊಟ್ಟು ಬಂದಿದ್ರು.
ಅಲ್ಲಿ ಕೊಟ್ಟು ಬಂದೀವಿ, ಗೊತ್ತೇನ್ರಿ?
ಬರೀ ಬರೋಣ, ಹೇಳಿಕೆ ಕೊಟ್ರೆ ಏನಾಗ್ತೈತಿ? ನಾ ಪ್ರೆಸ್ ಅವ್ರಿಗೆ ಕೇಳೋಣ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.